Hi friends, good morning. ಇವತ್ತು ಬೆಳಗ್ಗೆನೆ ನನ್ನ ತಮ್ಮ ನನ್ನ ಹುಡ್ಕೊಂಬಂದಿದ್ದ. ಹಾಗೆ ಬರ್ತಾ ಕೈಯಲ್ಲಿ ತಿಂಡಿ ಬೇರೆ ಹಿಡ್ಕೊಂಬಂದಿದ್ದ. ಅದಾಗ್ತಿದ್ದಂಗೆ ನನ್ನ ಅಳಿಮಯ್ಯ ಮತ್ತು ನನ್ನ ಬಾಮೈದ ಬಂದರು. ಮಾವಿನಕಾಯಿ ಬೇರೆ ಹಿಡ್ಕೊಂಬಂದ್ಬಿಟ್ಟು ಇವತ್ತು ಮನೆ ತುಂಬ ಮಾವಿನಕಾಯಿ ಎಲ್ಲ ಹರಡ್ಕೊಂಡು ತಿನ್ಕೊಂಡು ಹರಟೆ ಮಾಡಿದ್ರು. ಅದಾಗ್ತಿದ್ದಂಗೆ ಡ್ಯೂಟಿಗೆ ಟೈಮ್ ಆಯಿತು ಅಂತ ನಾನು ಗಾಡಿ ಎತ್ಕೊಂಡು ಹೊರಟೆ. ಹೊರಟಾದ್ಮೇಲೆ ಮತ್ತೆ ಅಲ್ಲಿ ಹೋಗಿ ತುಂಬ ವೆಯ್ಟ್ ಮಾಡ್ತಾಯಿದ್ದೆ. ಮತ್ತೆ ಕಸ್ಟಮರ್ ಎಲ್ಲಿ ನಿನ್ನೆ ಥರನೇ ಇವತ್ತು ಫ್ಲೈಟ್ ಡಿಲೇ ಆಗಿದೆ ಅಂದ್ಬಿಟ್ಟು ಅಥವಾ ಕ್ಯಾನ್ಸಲ್ ಆಗಿದೆ ಅಂತ ಇವತ್ತು ಕ್ಯಾನ್ಸಲ್ ಮಾಡ್ತಾರಂತ ವೆಯ್ಟ್ ಮಾಡ್ತಾಯಿದ್ದೆ. ಕೊನೆಗೂ ಕಸ್ಟಮರ್ ಬಂದೆ ಅಂದರು. ಏರ್ಪೋರ್ಟ್ ಎಂಟ್ರಿ ಆಗಿಬಿಟ್ಟು ಒಳಗಡೆ ಹೋದೆ. ಬಂದು ಎಂಟ್ರಿ ಆಗಿ ತುಂಬ ಹೊತ್ತಾಯಿತು ಅಂದರು. ಅದಕ್ಕೆ ಸ್ವಲ್ಪ ಸ್ಪೀಡಾಗಿ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ಅದಾಗ್ತಿದ್ದಂಗೆ ಟರ್ಮಿನಲ್ 2ಗೆ ಪಿಕಪ್ ಪಾಯಿಂಟ್ ಒಳಗಡೆ ಹೋದೆ. ಹೋಗ್ಬಿಟ್ಟು ನೋಡಿದ್ರೆ ಕಸ್ಟಮರು ಇನ್ನೂ ಬಂದಿರಲಿಲ್ಲ. ಗಾಡಿ ಪಿಕಪ್ ಪಾಯಿಂಟ್ 1 ಹತ್ರ ನಿಲ್ಲಿಸ್ಕೊಂಡು ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೆ. ಫೈನಲಾಗಿ ಕಸ್ಟಮರ್ ಬಂದರು. ಲಗೇಜೆಲ್ಲ ಲೋಡ್ ಮಾಡಿಕೊಂಡು ಹೊರಟೆ. ಅಲ್ಲಿಂದ ಹೊರಟ ತಕ್ಷಣ ಸಿಟಿ ಎಂಟರ್ ಆದೆ. ಇವತ್ತಂತೂ ಸಿಟಿ ತುಂಬ ಜಾಮ್ ಇತ್ತು. ಅಲ್ಲಿಂದ ನೆಕ್ಸ್ಟ್ ಬಂದ ತಕ್ಷಣ ಬ್ರಿಗೇಡ್ ರೋಡು ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಏನು ಅಂತ ಗೊತ್ತಿಲ್ಲ, ಸ್ಯಾಟರ್ಡೆ ಸಂಡೇ ಅಂತ ಇರ್ಬೋದು ಅನಿಸುತ್ತೆ. ಇವತ್ತು ಸಿಟಿ ತುಂಬ ಚೆನ್ನಾಗಿತ್ತು. ಫೈನಲ್ ಆಗಿ ಅತ್ತಿಬೆಲೆ ಬಾರ್ಡ್ರಿಗೆ ಬಂದೆ, ಹೋಟೆಲ್ ನಿಲ್ಲಿಸಿದ್ದೆ. ತಾಯ್ನಾಡನ್ನ ಬಿಟ್ಟು ತಮಿಳ್ನಾಡಿಗೆ ಎಂಟ್ರಿ ಆಗೋ ಸಮಯ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ನಾಳೆ ಮತ್ತೆ ಬಂದು ಮೈಸೂರಲ್ಲಿ ಸಿಗ್ತೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ. Okay friends, bye, good night.